ಸಮಸ್ತ ಕನ್ನಡದ ಜಾಣ ಜಾಣೆಯರಿಗೆ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷದ ಕೊನೆಯ ವಿಡಿಯೋ ಇದು. DK Shivakumar ಅವರಿಗೆ ಮುಖ್ಯಮಂತ್ರಿ ಆಗಲ್ವ ಅವರು? ಅವ್ರು ಆಗದೇ ಇರೋಕ್ಕೆ ಒಂದಷ್ಟು ಕಾರಣಗಳು ಓಡಾಡ್ತಾ ಇದೆ. ಅದೆಷ್ಟು ಸತ್ಯ ಸುಳ್ಳು, ಅದು ನಿಜವನೇ ಆಗಿದ್ರೆ ಕಾಂಗ್ರೆಸ್ ಪಕ್ಷದ ಅತಿರಥ ಮಹಾರಥಗಳು ಹೆಂಗ್ ನಡ್ಕೊಂಡಿದ್ದು? ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯನ? ಹೊಸ ತಲೆಮಾರಿನ ರಾಜಕಾರಣಿಗಳಿಗೆ, ನಾಯಕರುಗಳಿಗೆ DK Shivakumar ಅವರ ರಾಜಕೀಯ ಬದುಕು ಎಂತ ಒಂದು ಪಾಠ ಆಗ್ಬೇಕು. ನಿಮ್ಮ ಪ್ರಾಥಮಿಕ ಹಂತದ ಬೆಳವಣಿಗೆಯಲ್ಲಿ ಇಲ್ಲದೆ ಇರುವ ದೇವಮಾನವರು, ಜ್ಯೋತಿಷ್ಯ, ಹೋಮ, ಮಠ ಮಾಡೋರು, ಮಂತ್ರ ಮಾಡೋರು ನಿಮ್ಗೆ ಅಧಿಕಾರ, ದುಡ್ಡು, ಮಂತ್ರಿ ಸ್ಥಾನ ಬಂದ ತಕ್ಷಣ ಓಡ್ ಬರ್ತಾರಲ್ಲ, ಯಾಕೆ? ಅವ್ರ ಅನಿವಾರ್ಯನೇ ನಿಮಗೆ? ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ತಮ್ಮನೇಲಿ ಹಾಕಿದ್ದೀನಲ್ಲ ಶೀರ್ಷಿಕೆ, ಈ ಹೆಸರು ಬಹಳ ಜನಕ್ಕೆ ಇಲ್ಲಿ ನಮ್ಮ ರಾಜಕಾರಣಿಗಳಿಗೆ, ಅದರಲ್ಲೂ ಅತ್ಯಂತ ಅತಿರಥ ಮಹಾರಥಗಳಿಗೆ ಬಹಳ ಭಕ್ತಿ ಗೌರವದಿಂದ ಇವತ್ತಿಗೂ ತಲೆ ಬಗ್ಸ್ಕೊಂಡು ಅದರಲ್ಲೇ ಬದುಕ್ತಾ ಇದ್ದಾರೆ. ನಾವು ಹೊರಗೆ ಬರಬೇಕು, ಸಮುದಾಯನ ಹೊರಗಡೆ ತರಬೇಕು ಅನ್ನುವ ಯಾವ ಕಾಳಜಿನೂ ಲವಲೇಶನೂ ಇವ್ರಿಗಿಲ್ಲ. ಅದೆಲ್ಲವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ರಾಹುಲ್ ಗಾಂಧಿ ಅವರಿಗೆ ತುಂಬ ಸಿಟ್ಟು ಬಂದ್ಬಿಟ್ಟಿದೆ DK ಮೇಲೆ. ಅವ್ರು 2-3 ಕಾರಣಗಳು ಕೊಡ್ತಾ ಇದ್ದಾರೆ. ಎಷ್ಟು ಸತ್ಯ ಸುಳ್ಳು ಗೊತ್ತಿಲ್ಲ ನನಗೆ. ಹೌಸಲ್ಲಿ ಅವರು ಸದಾವತ್ಸಲೆ ಹಾಡನ್ನು ಹಾಡಿದ್ದು RSS ಗೀತೆ ಅಂತ. ಅದೇನದು ಶ್ರೇಷ್ಠ ಕನಿಷ್ಠ ಹೇಳುತ್ತದು, ಜಾತಿ ಶ್ರೇಷ್ಠತೆನೇ ಹೇಳುತ್ತದು. ಆಮೇಲೆ ಒಂದು ವೇದಿಕೆಯಲ್ಲಿ ಯಾರೋ ಒಬ್ಬ ಮೂರನೇ ದರ್ಜೆ ವ್ಯಕ್ತಿ ಮನಮೋಹನ್ ಸಿಂಗ್ ಅವ್ರನ್ನ ಬಾಯಿ ಬಂದ ಮಾತಾಡ್ತಾನೆ, DKನಲ್ಲಿ ಇರ್ತಾರೆ ಅವತ್ತು. ಆಮೇಲೆ ಅಂಬಾನಿ ಮಗನ ಮದುವೆಗೆ ಹೋಗಿದ್ದು, ಈ ಥರ ಒಂದಷ್ಟು ಕಾರಣ ಓಡಾಡ್ತಾ ಇದೆ. ಅದು ಎಷ್ಟು ಸತ್ಯನ ಸುಳ್ಳ ಗೊತ್ತಿಲ್ಲ. ನಾವು ಇದನ್ನ ಹೇಳೋಕ್ಕಿಂತ ಮುಂಚೆ ನಾನು ಮುಖ್ಯ ವಿಚಾರ ಏನು ಮಾತಾಡಬೇಕು ಅಂತಿದ್ದೀನಿ, ಅದಕ್ಕಿಂತ ಮುಂಚೆ ಕಾಂಗ್ರೆಸ್ ಇತಿಹಾಸದ ಒಂದು ಎಳೆಯನ್ನ ನಾನು ನೆನಪು ಮಾಡಿಬಿಟ್ಟು ಮುಂದಕ್ಕೆ ಹೋಗ್ತೀನಿ. ನೋಡಿ, BJP RSS ಇವತ್ತು ಈ ಅಗ್ನಿಭಕ್ಷಕರು ತಮ್ಮ ವಿಷದ ನಾಲಿಗೆನ ಚಾಚಿಕೊಂಡು ಇಡೀ ದೇಶದ ಯುವ ಸಮೂಹವನ್ನ, ಇಲ್ಲಿಯ ಜ್ಞಾನವನ್ನ, ಎಲ್ಲವನ್ನೂ ಸಹ ನೆಮ್ಮದಿಯನ್ನ, ಬದುಕನ್ನ ಅಡ್ಡಡ್ಡ ನುಂಗ್ತಾ ಇದಾರಲ್ಲ, ಎಲ್ಲರ ನೆಮ್ಮದಿಯನ್ನು ಸರ್ವನಾಶ ಮಾಡ್ತಾ ಇದಾರಲ್ಲ, ಇವರ ಬೆಳವಣಿಗೆಗೆ ಕಾರಣ ಬಾಬ್ರಿ ಮಸೀದಿ ಅಥವಾ ರಾಮ ಜನ್ಮಭೂಮಿಯ ಆ ಇಶ್ಯೂ ಏನಿದೆ ಅದು. ದೇಶಕ್ಕೆ ಸ್ವತಂತ್ರ ಬಂದ್ರೆ ತಾಗ್ತಾನೆ ಒಂದೆರಡು ವರ್ಷ ಇರುತ್ತೆ. ಅವತ್ತಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಒಬ್ಬ ನಾಯರನ್ನ ಒಬ್ಬ DC ರಾತ್ರೋನ್ ರಾತ್ರಿ ಬಾಬ್ರಿ ಮಸೀದಿ ಒಳಗಡೆ ರಾಮನ ವಿಗ್ರಹ ತಗೊಂಡೋಗಿ ಇಟ್ಬಿಡ್ತಾನೆ. ಸ್ಥಳೀಯ ಮುಸ್ಲಿಂ ಮುಖಂಡರುಗಳು ಅದೆಲ್ಲ ಪ್ರತಿಭಟನೆ ಗಲಾಟೆಗಳೆಲ್ಲ ಆಗುತ್ತೆ. ನೆಹರು ಅವರು ಪಂತ್ ಅವ್ರಿಗೆ, ಗೋವಿಂದ ವಲ್ಲಭ ಪಂತ್ ಅವ್ರಿಗೆ ಲೆಟರ್ ಬರೀತಾರೆ. ಆದರೆ ದೊಡ್ಡ ಮಟ್ಟದ ಗಲಾಟೆ ಶುರು ಆಗುತ್ತೆ. ನೆಹರು ಅವ್ರಿಗಿದ್ದಂಥ ಅನುಭವ, ತಿಳುವಳಿಕೆ, ಅವರ ಸ್ಕಿಲ್ಲು ಎಲ್ಲವನ್ನೂ ಬಳಸ್ಕೊಂಡು ಈ ವಿಚಾರನ ಅಲ್ಲಿಗೆ ಮುಗಿಸ್ಬೋದಿತ್ತು ಅವತ್ತು. ಆದರೆ ಅವ್ರು ಮಾಡಲಿಲ್ಲ. ಅವ್ರೇನು ಮಾಡ್ತಾರೆ, ಬೀಗ ಹಾಕ್ಸ್ಬಿಡ್ತಾರೆ. ನೆಹರು ಅವರ ಮಗಳು ಶ್ರೀಮತಿ ಇಂದಿರಾ ಪ್ರಿಯದರ್ಶಿನಿ ಅವರು ಅದೇ ಒಂದು ಧಾರ್ಮಿಕ ಕೇಂದ್ರ ಮಾಡಬೇಕು ಅಂತೇಳಿ ಇದ್ರು ಸುದ್ದಿ. ಆದರೆ ಯಾವ ರಾಹುಲ್ ಗಾಂಧಿಯವರು RSS ಮನಸ್ಥಿತಿ ಇರಲೇಬೇಡಿ, ನಮ್ಮ ಪಕ್ಷ ಇನ್ನೂ ಲೇಟಾಗಿ ಅಧಿಕಾರಕ್ಕೆ ಬಂದರೂ ಪರವಾಗಿಲ್ಲ, ಅಧಿಕಾರಕ್ಕೆ ಬರೆದವರು ಪರವಾಗಿಲ್ಲ, ಇರ್ಕೂಡ್ದು ಅಂತೇಳಿ ಕಡಾಖಂಡಿತ ಮಾತಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರೇ, RSS ಮರುಹುಟ್ಟು ಪಡೀಲಿಕ್ಕೆ ಒಂದು ಚಿಮ್ಮಲಿಗೆ ರೀತಿಯಲ್ಲಿ ಬಳಸ್ಕೊಂಡು ಇವತ್ತೆಲ್ಲ ಈ ರುದ್ರ ನರ್ತನ ಮಾಡಲಿಕ್ಕೆ ಕಾರಣ ಆಗಿದ್ದು ಬೇರೆ ಯಾರೂ ಅಲ್ಲ, ನಿಮ್ಮ ತಂದೆ ಶ್ರೀಯುತ ರಾಜೀವ್ ಗಾಂಧಿ ಅವರೇ. ಅವರೇ ಕಾರಣ. ಅತ್ಯಂತ ಮೂರ್ಖತನದ ನಿರ್ಧಾರ ಮಾಡ್ತಾರೆ, ಮೂರ್ಖತನದ ನಿರ್ಧಾರ, ಬೀಗ ತೆಗೆಸ್ತಾರೆ, ಶಿಲಾನ್ಯಾಸ ಮಾಡ್ತಾರೆ, ಪೂಜೆ ಮಾಡಕ್ಕೆ ಅನುವು ಮಾಡಿಕೊಡ್ತಾರೆ, ಪಾಂಚಜನ್ಯ ಮುಳುಗಿಸ್ತಾರೆ. ಇವರೇ ಪಾಂಚಜನ್ಯ ಓದಿದ್ದಾರೆ. ಇವತ್ತಿಗೂ RSS ಹೇಳೋದು ಅದನ್ನೇ, ರಾಜೀವ್ ಗಾಂಧಿ ಅವ್ರು ಕನಸಿದ್ದು, ಅವ್ರು ಪಾಂಚಜನ್ಯ ಓದಿದ್ದು, ನಾವು ಅದನ್ನ ಮುಂದೆ ತಗೊಂಡು ಹೋಗ್ತಾ ಇದ್ವಿ, ನಮ್ದೇನಿಲ್ಲ ಅನ್ನೋ ಥರದಲ್ಲಿ ಮಾತಾಡ್ತಾರೆ. ಹರಿಪ್ರಸಾದ್ ಅವರೇ, DK ಅವ್ರನ್ನ ಕ್ಷಮೆ ಕೇಳಿಸಿದ್ದಾಯ್ತು. ರಾಹುಲ್ ಗಾಂಧಿ ಅವ್ರನ್ನ ಯಾವ ಕ್ಷಮೆ ಕೇಳಿಸ್ತೀರಾ ರಾಜೀವ್ ಗಾಂಧಿ ಅವ್ರು ಮಾಡಿದ ಕೆಲಸಕ್ಕೆ? DK ಅವರು 2019ರಲ್ಲಿ, 23ರಲ್ಲಿ, 22 ಮೂರು ಸಲ ಹೇಳ್ತಾರೆ. ಆದರೆ 19ರಲ್ಲಿ ಅವರು ಪ್ರಸ್ತಾಪ ಮಾಡಿದ್ರಲ್ಲ ಅವಸಲಿ, ಮತ್ತೆ ಯಾಕೆ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ರಿ, ಮತ್ತೆ ಯಾಕೆ ಮಂತ್ರಿ ಮಾಡಿದ್ರಿ, ಟಿಕೆಟ್ ಯಾಕೆ ಕೊಟ್ರಿ MLA ಟಿಕೆಟ್ನ? ಗೊತ್ತಿರಲ್ಲ ನಿಮ್ಗೆ ಅವಾಗ? ಇರಲಿ, ನನ್ನ ಮುಖ್ಯ ವಿಚಾರ ಅದೆಲ್ಲ ಮಾತಾಡೋಕೆ ಕೊಟ್ಟಿದ್ದು. ನೋಡಿ, DK Shivakumar ಒಳಗೊಂಡು ಬಹಳ ಜನ ಹೇಳ್ತಾರೆ, DK Shivakumar 40 ವರ್ಷ ರಾಜಕಾರಣ ಮಾಡಿದ್ರೆ ಅದೇನು ಕಲ್ತಿದ್ದಾರೆ ನೀವು? ಒಂದು ಸ್ಪಷ್ಟತೆ ಇರ್ಬೇಕ್ರಿ ಮನುಷ್ಯನಿಗೆ, ಒಬ್ಬ ನಾಯಕ ಆದನಿಗೆ ಸ್ಪಷ್ಟತೆ ಇಲ್ಲ ಅಂದ್ರೆ DK ಅವ್ರ ತರ ಒಂದು ರೀತಿ ರಾಜಕಾರಣಿ ಆಗ್ಬೇಕಾಗುತ್ತೆ, ದುರಂತ ನಾಯಕ ಆಗ್ಬೇಕಾಗುತ್ತೆ. ಅದಕ್ಕೆ ಹೇಳಿದ್ದು, ಹೊಸ ತಲೆಮಾರಿನ ಯುವ ನಾಯಕರುಗಳಿಗೆ ಇದೊಂದು ಪಾಠ ಆಗ್ಬೇಕು, ಯಾಕೆ ರಾಜಕೀಯ ನಾಯಕನಿಗೆ ಒಂದು ಸ್ಪಷ್ಟತೆ ಇರಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ಪಷ್ಟಪಡಿಸ್ತೀನಿ ನಾನು ತುಂಬಾ ಜನಕ್ಕೆ. ಅಂದ್ರೆ ಪ್ರತಿಯೊಬ್ಬ ನಾಯಕ ಆಗಲಿ ಮತ್ತೊಬ್ಬ ಆಗಲಿ, ನಿಮ್ಮ ಪ್ರಾಥಮಿಕ ಹಂತದ ಬೆಳವಣಿಗೆಯಲ್ಲಿ, ನಿಮ್ಮ ಇನಿಷಿಯಲ್ ಟೈಮಲ್ಲಿ <clears throat> ಯಾವ ಜ್ಯೋತಿಷಿ ಇರಲ್ಲ, ಯಾವ ದೇವಮಾನವ ಇರಲ್ಲ, ಯಾವನೂ ಇರಲ್ಲ. ನೀವು ಶ್ರಮ ಪಟ್ಟಿರ್ತೀರ, ನೀವು ಹೊಡೆದಾಡ್ತಿರೋ ಕಡ್ದಾಡ್ತಿರೋ, ಒಳ್ಳೆ ರೀತಿ ಹೋಗ್ತಿರೋ, ಏನ್ ಮಾಡ್ತಿರೋ, ಒಟ್ಟಾರೆ ಸಂಘಟಿಸಿ ಏನೋ ಮಾಡಿ ಬೆಳ್ಕೊಂಬಂದಿರ್ತೀರ, ನೀವು ಬೆಳೀತಾ ಇರ್ತೀರ. ಅವಾಗ ಯಾವನು ಜ್ಯೋತಿಷಿ ಇರಲ್ಲ, ಯಾರು ಇರಲ್ಲ. ನೀವು ಬೆಳೆದ ಮೇಲೆ ಈ ಜ್ಯೋತಿಷಿಗಳು, ಮಂತ್ರ ಹೇಳೋರು, ಮಾಟ ಮಾಡೋರು ಅವರು ಎಲ್ಲ ಬಂದ್ಬಿಡ್ತಾರಲ್ಲ, ಯಾಕೆ ಅವಶ್ಯಕತೆ ಇದೆಯಾ? ಅವಾಗ ಇಲ್ದೇ ಇವಾಗ ಏನ್ ಪ್ರಭಾವ ಬೀರ್ತಾರೆ ನಿಮ್ಗೆ ಅವರು? ನಾನು ಯಾಕೆ ಯಾವ್ಯಾವ ಸಂದರ್ಭದಲ್ಲಿ ಒಂದು ನಿರ್ಧಾರ ತಗೊಳ್ಬೇಕು, ಸರಿಯಾಗಿ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, <clears throat> Manmohan Singh ಅವ್ರನ್ನ ಬಾಯಿ ಬಂದಾಗ ಮಾತಾಡ್ತಾನೊಬ್ಬ. ಅಮಿತ್ ಶಾ ವೇದಿಕೆ ಮೇಲೆ ಇರ್ತಾರೆ, DK Shivakumar ಅದೇ ವೇದಿಕೆ ಮೇಲೆ ಇರ್ತಾರೆ, KPCC ಅಧ್ಯಕ್ಷರು ನೀವು. ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ನಿಮ್ಗೆ ಏನು ತಕರಾರು ಇದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಇರ್ಬೋದು, ತಕರಾರೆಲ್ಲ ಇದ್ದೇ ಇರುತ್ತೆ. ಆದ್ರೆ ಅವ್ರ ಕೈ ಬಾಯಿ ಕಚ್ಚೆ ನೆಟ್ಟಗಿಟ್ಕೊಂಡಿದ್ದಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಶುದ್ಧ ರಾಜಕಾರಣಿ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ.
ಅವ್ರ ಬಗ್ಗೆ ಒಬ್ಬ ತುಂಬ ಕೇವಲ ಮಾತಾಡ್ತಾನೆ, ನಮಗೆ ಬೇಸರ ಒಂದು ಇದು ತುಂಬ ಬೇಸರ ಅನಿಸುತ್ತೆ. ನನಗೆ ಕಾಂಗ್ರೆಸ್ಸರಲ್ಲ, ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲ, ನಮ್ಮಂಥವ್ರಿಗೆ ಮನಮೋಹನ್ ಸಿಂಗ್ ಬಗ್ಗೆ ಆ ಥರ ಮಾತಾಡ್ತಾ ಇದ್ದಾಗ ತುಂಬ ಬೇಸರ ಆಗುತ್ತೆ. ಅವ್ರು ನೋಡಿ ಎಂಥ ಒಂದು ಕಾಯ್ದೆಗಳು ತರ್ತಾರೆ ಅಂದರೆ, ಸಾವಿರಾರು ವರ್ಷಗಳಿಂದ ಇಲ್ಲಿ ನೀವು ಶೂದ್ರರು, ಗುಲಾಮರು, ಕೊಳಕರು ಅಂತೇಳಿ ಬದುಕ್ತಾ ಇದ್ರಲ್ಲ, ಇದೆಲ್ಲ ಒಂದು ಘನತೆ ಬದುಕಬೇಕು, ಸ್ವಾಭಿಮಾನದ ಬದುಕಬೇಕು ಅನ್ನೋ ರೀತಿಯಲ್ಲಿ ಕಾಯ್ದೆಗಳು ತರ್ತಾರೆ. ಬಹಳ ಪ್ರಮುಖವಾಗಿ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ, ಮಾಹಿತಿ ಹಕ್ಕು ಕಾಯ್ದೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ರೋಜ್ಗಾರ್ ಕಾಯ್ದೆ. ಇದೆಷ್ಟು ಇಂಪಾರ್ಟೆಂಟ್ ಅಂದರೆ, ಈ ದೇಶದ ಪ್ರತಿಯೊಬ್ಬನು ಸಹ ಅಶ್ವಲ್ಲೇ ಮಲಗಬಾರ್ದು, ಹೊಟ್ಟೆ ಹಶ್ವಲ್ಲಿ ಮಲಗಬಾರ್ದು, ಎಲ್ಲರಿಗೂ ಊಟ ಸಿಗಬೇಕು, ಮತ್ತು ಭಾಳ ಪ್ರಮುಖವಾಗಿ ಕೆಲಸ ಸಿಗಬೇಕು. ಆಮೇಲೆ ನಾವು ಹೆಂಗೆಲ್ಲ ರಾಜಕಾರಣ ಮಾಡ್ತಾ ಇದ್ವಿ, ಹೆಂಗೆ ಆಡಳಿತ ಮಾಡ್ತಾ ಇದ್ವಿ, ಇದರ ಜನಕ್ಕೆ ಮಾಹಿತಿ ಸಿಗಬೇಕು ಅದನ್ನ. ಇದು ಭಾಳ ಬೇಸಿಕ್ ಇದು ಅಲ್ವಾ, ಮೂಲಭೂತವಾದ ಹಕ್ಕುಗಳಿವೆಲ್ಲ. ಇಷ್ಟು ತಂದಂಥ ವ್ಯಕ್ತಿ. ಮತ್ತು ಇನ್ನೊಂದು ಪ್ರಮುಖವಾಗಿ ನೀವು ಒಪ್ತಿರೋ ಬಿಡ್ತಿರೋ, ಆದರೆ ನಾಗರಿಕ ಪರಮಾಣು ಸ್ಥಾವರಗಳಿದ್ವು ಅವ್ರು ಕನ್ಸ್ಕೊಂಡಿದ್ದು, ಅದನ್ನು ಹಠ ಬಿಡ್ದಂಗೆ ಅವರು ಸಾಧಿಸ್ತಾರೆ. ಇದೇ ವಿಚಾರಕ್ಕೆ ಎಡಪಕ್ಷಗಳು UP 2 ಸಂದರ್ಭದಲ್ಲಿ ಬೆಂಬಲ ವಾಪಸ್ ತಗೋತಾರೆ. ವಾಜಪೇಯಿ ಅವ್ರ ಕಾಲದಲ್ಲಿ ಪೋಖ್ರಾನ್ ಅಣುಬಾಂಬ್ ಏನು ಸ್ಫೋಟ ಮಾಡಿಸಿದ್ರು, ಆ ವಿಚಾರದಲ್ಲಿ ಅಮೆರಿಕ ಅಂತ ರಾಷ್ಟ್ರಗಳೆಲ್ಲ ದಿಗ್ಬಂಧನ ಎದುರುತ್ತೆ. ಅಮೆರಿಕ ಸೆನೆಟಲ್ಲಿ ಹೋಗಿ ಎಲ್ಲರಿಗೂ ಮಾತಾಡಿ ಒಂದು ರೀತಿ ಕನ್ವಿನ್ಸ್ ಮಾಡತ್ತಿದ್ರು. ಆ 1 2 3 ಒಪ್ಪಂದ ಅಂತ ಹೇಳ್ತಾರಲ್ಲ, ಇಬ್ಬರು ಅಧ್ಯಕ್ಷರು ಅಂದ್ರೆ ಒಬಾಮಾ, ಅದಕ್ಕಿಂತ ಮುಂಚೆ ಬುಷ್, ಇವ್ರ ಜೊತೆ ಎಲ್ಲ ಮಾತುಕತೆ ಇದೆಲ್ಲವನ್ನು ಮಾಡಿ ಮನಮೋಹನ್ ಸಿಂಗ್ ಅವರು ಅಂದ್ಕೊಂಡಿದ್ದನ್ನ ಸಾಧಿಸ್ತಾರೆ. ಅದು ಸರಿ ತಪ್ಪು ಆಮೇಲೆ ನೋಡಿ ಸಾಧಿಸ್ತಾರೆ. ಅದಕ್ಕೆ ಒಬಾಮಾ ಅವರು ಬಹಳ ಗೌರವದಿಂದ, ಅಭಿಮಾನದಿಂದ ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಒಂದು ಪುಸ್ತಕದಲ್ಲಿ ಪ್ರಸ್ತಾಪಿಸ್ತಾರೆ, ಬಹಳ ಗೌರವದಿಂದ ನೋಡ್ತಾರೆ ಅವ್ರನ್ನ. ಇಂಥ ಪ್ರಧಾನಮಂತ್ರಿ ಇಲ್ಲಿ ಅವನು ಯಾವನ ಟ್ರಂಪ್ ಫೋನ್ ಮಾಡ್ದ ಅಂತೇಳಿ ಒಂದು ಅರೆಗಳಿಗೆ ಸುಮ್ಮನಿರೋದಿಲ್ಲ, ಎದ್ನೋ ಬಿದ್ನೋ ಅಂತ ಓಡ್ ಬಂದು ತಮ್ಮ ಸ್ನೇಹಿತರು ನಡೆಸ್ತಾವ್ರಲ್ಲ ಏನು ಆಯಿಲ್ ಎಲ್ಲ ಬಾಂಬ್ ಹಾಕ್ಸ್ಬಿಡ್ತಾರೆ ಅಂತ ಎದುರಿಸ್ಬಿಟ್ಟ ತಕ್ಷಣ ಎದುರ್ಕೊಂಡು ಓಡ್ ಬಂದು ಯುದ್ಧ ನಿಲ್ಲಿಸಿದಂಥ ಮೋದಿ ಅಲ್ರಿ. ಎಲ್ಲಿ ಮೋದಿ? ನೀವು ಕುತ್ಕೊಂಡು ಹೊತ್ತು ಒಬ್ಬ ಮೂರನೇ ದರ್ಜಿ ಆ ಸದ್ಗುರು ಜಗ್ಗಿ ವಾಸುದೇವ ಅನ್ನೋನು ಬಾಯಿ ಬಂದ ಮಾತಾಡ್ತಾ ಇದ್ರೆ ಅಮಿತ್ ಶಾ ಇದರಲ್ಲಿ ನೀವು ಬಾಯಿ ಮುಚ್ಕೊಂಡು ಕೇಳ್ಕೊಂಡು ಕೂತಿದ್ದೀರಾ. ಒಂದು ಸಣ್ಣ ಪ್ರತಿರೋಧ ನಿಮ್ಗಿಲ್ಲ ಅವತ್ತು. ಯಾರ್ರೀ ಒಂದು ಜಗ್ಗಿ ವಾಸುದೇವು? ತುಂಬಾ ಜನ ಹೋಗ್ತಾರಲ್ಲ ಅಲ್ಲಿ ಯೋಗ ಕಲಿಯೋಕೋ, ಸುಳ್ಳು ಮಾತುಗಳು ಕೇಳೋಕೋ, ಅದೇನೋ ಕಲ್ಲು ಪರ್ಚೇಸ್ ಮಾಡೋದು, ಅದೇನೋ ಟೂರ್ ಓಡಿಸ್ತಾನೆ, ಇದೆಲ್ಲ ಇದಕ್ಕೆಲ್ಲ ದುಡ್ಡಾಗುತ್ತಲ್ವಾ? ಅವಾಗ ಬಿಲ್ ಕೊಡಲ್ಲ ಆತ, ಆನ್ಲೈನ್ ಕಳಿಸ್ತೀನಿ ಅಂತ ಹೇಳ್ತಾನೆ. ಆನ್ಲೈನ್ ಏನು ಕಳಿಸ್ತಾನೆ ಅಂದ್ರೆ ಅದನ್ನ ಡೊನೇಷನ್ ಆಗಿ ಕನ್ವರ್ಟ್ ಮಾಡ್ತಾನೆ. ಡೊನೇಷನ್ ಆಗಿ ಮಾಡಿದ್ರೆ ಏನಾಗುತ್ತೆ, ನಿಮಗೆ ಟ್ಯಾಕ್ಸ್ ಕಟ್ಟಂಗಿಲ್ಲ ಅಲ್ವಾ? ಅದು ಎಷ್ಟೋ ಜನ ತಕರಾರು ಎತ್ತಿದ್ದಾರೆ, ಕೋರ್ಟ್ಗೆ ಹೋಗಿದ್ದಾರೆ. ಸ್ಪೀಡನ್ನ ವ್ಯಕ್ತಿ ದುಡ್ಡು ಇಸ್ಕೊಂಡ ಕೇಸಲ್ಲಾಗಿದೆ ಅದು. ನಾನು ನಿಂಗೆ ಡೊನೇಷನ್ ಎಲ್ಲ ಕೊಟ್ಟಿರೋದು, ವ್ಯಾಪಾರ ಮಾಡಿರೋದು.
ಆವಾಗ ರಸೀದಿ ಕಳ್ಸೋದು ಇವ್ರು ಯಾವ್ದಿರುತ್ತೆ? ಅಮೆರಿಕ ಅಡ್ರೆಸ್ ಇರುತ್ತೆ. ದೇಶಭಕ್ತಿ ಬಗ್ಗೆ ಇವನ್ ಪುಂಗ್ತಾನೆ, ನೀವು ಅದನ್ನೇ ಕೇಳಿಸ್ಕೊಂಡು ಬಾಯಿ ಮುಚ್ಕೊಂಡು ಕೂತಿರ್ತೀರ. ಅದಕ್ಕೆ ಸರ್ ಹೇಳೋದು, ಒಂದು ಸ್ಪಷ್ಟತೆ ಇರಬೇಕು. ಇಲ್ಲಿ ಪ್ರತಿಯೊಂದು ಪಕ್ಷಕ್ಕೂ ಅವರವ್ರದ್ದೇ ಆದ ಒಂದು ಸಂವಿಧಾನ ಇರುತ್ತೆ, ಬರ್ಕೊಂಡಿರ್ತಾರೆ. ಆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಸಪ್ರೇಟ್ ಸಂವಿಧಾನ ಇಲ್ಲ ಅಂತ ಹೇಳ್ತಾರೆ. ಭಾರತದ ಸಂವಿಧಾನ ನನ್ನ ಸಂವಿಧಾನ ಅಂತ ಹೇಳ್ಕೊತಾರೆ. ಅಂದ್ರೆ ಭಾರತದ ಸಂವಿಧಾನ ಎಲ್ಲರಿಗೂ ಸಹ ಅಲ್ಲಿ ಬದುಕುವ ಹಕ್ಕಿದೆ, ಎಲ್ಲ ಆಲೋಚನೆಗಳು, ಎಲ್ಲ ವೈವಿಧ್ಯಮಯವಾದ ಬದುಕಿದೆಯಲ್ಲ ದೇಶ, ಇದು ವೈವಿಧ್ಯಮಯವಾದ ದೇಶ ಇದು, ಎಲ್ಲರ ಆಲೋಚನೆಗೂ ಅವಕಾಶ ಇದೆ, ನಿಮ್ಮದೇ ಬದುಕಬೇಕು ಇದೆ ಅಲ್ವಾ? ಅಂದ್ರೆ ಒಂದು ರೀತಿಯ ರೈನ್ಬೋ ಕೊಯಿಲೇಷನ್ ಅಂತಾರಲ್ಲ ಆ ಥರ. ನಿಮಗೂ ಅಷ್ಟೇ ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ಕ್ಷೇತ್ರದಲ್ಲಿ ನಿಮ್ಗೆ ಒಕ್ಕಲಿಗರು ಓಟೇ ಹಾಕಿರ್ಲಿಲ್ಲ, ಇತ್ತೀಚೆಗೆ ಆಗ್ತಾ ಇರೋದು ಎಲ್ಲ ಬೇರೆ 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 ಜಾತಿಯರು ಓಟ್ ಹಾಕ್ತಾರೆ, ನಿಮಗೂ ಗೊತ್ತದು ಅಲ್ವಾ? 40 ವರ್ಷ ರಾಜಕಾರಣ ಮಾಡಿದ್ರಲ್ಲ, ಏನ್ ಕಲ್ತಿದ್ದೀರಾ? ಸುತ್ತಮುತ್ತ ಎಂತರ ಇಟ್ಕೊಂಡಿದ್ದೀರಾ? ಬರೀ ಕಳ್ಕಾಕ್ರ ಇಟ್ಕೊಂಡಿದ್ದೀರಾ ನೀವು? ಏನ್ ಹೊಗಳೋರು ಬರೀ. ಒಂದ್ ಕಾಲದಲ್ಲಿ ನಿಮ್ಮ ಹತ್ರ ಇದ್ರು, ನೀವು ಮಾಡೋ ತಪ್ಪು ಇದು, ಇದೆಲ್ಲ ಹಿಂಗ್ ಮಾಡಬಾರ್ದು ಮುಲಾಜಿಲ್ಲ ಹೇಳ್ತಾ ಇದ್ರು, ಸತ್ಯವನ್ನ ಕಂಡದ್ ಕಂಡಂಗೆ ಹೇಳ್ತಾ ಇದ್ರು. ನಿಮ್ಮ ಹತ್ರ ಇದ್ರು, ನೆನ್ಪು ಮಾಡ್ಕೊಳ್ಳಿ. ಇವತ್ತು ನಿಮ್ ಜೊತೆ ಇಲ್ಲ, ದೂರ ಇಟ್ಕೊಂಡಿದ್ರು ಅವ್ರನ್ನೆಲ್ಲ. ಬರೀ ಕದೀಮರ್ನ, ಹೊಗಳ್ಭಟ್ರನ್ನ, ಬರೀ ಹೊಗಳ್ಕೊಂಡು ಅವ್ರಿಗೇನೋ ಮಾಡ್ಕೊಳೋರ್ನ, ಇಂಥವ್ರು ಅಂದ್ರೆ ನಾಯಕನ ಗುಣ ಸೇವಕನಲ್ಲಿ ಇಂತಾರಲ್ಲ, ಇಂಥವ್ರು ನಿಮ್ ಸುತ್ತಮುತ್ತ ಇದ್ದಾರೆ ಇವತ್ತು. ನನಗೆ ಡಿ ಕೆ ಅವ್ರ ತಕ್ಷಣ ಅಂದ ತಕ್ಷಣ ಇಲ್ಲಿ ನಾನು ಫೋಟೋ ಹಾಕಿರೋದು ಡಿ ಕೆ ಅವ್ರು ಮಾತ್ರ ನೆಪ, ಆದ್ರೆ ಅದ್ರ ಹಿಂದೆ ಬಹಳ ಜನ ಇದ್ದಾರೆ. ಬರೀ ಡಿ ಕೆ ಅವ್ರು ಮಾತ್ರ ಕುಮಾರ್ ಅಲ್ಲ, ಅಲ್ಲಿ ಎಚ್ ಡಿ ಕುಮಾರ ಇದ್ದಾರೆ, ರೇವಣ್ಣ ಕುಮಾರ ಇದ್ದಾರೆ, ದೇವೇಗೌಡ ಕುಮಾರ ಇದ್ದಾರೆ, ಅಶ್ವಥ್ ಕುಮಾರ ಇದ್ದಾರೆ, ಅಶೋಕ್ ಕುಮಾರ ಇದ್ದಾರೆ, ರವಿ ಕುಮಾರ ಇದ್ದಾರೆ, ಪ್ರತಾಪ್ ಸಿಂಹ ಕುಮಾರಗಳಿದ್ದಾರೆ. ಎಲ್ಲರನ್ನೂ ಹಾಕಕ್ಕಾಗಲ್ಲ ಅಂತ ಹೇಳಿ ಡಿ ಕೆ ಅವ್ರು ಮಾತ್ರ ಹಾಕಿ. ನಿಮ್ಗೆ ಅಧಿಕಾರ ಸಿಕ್ತಲ್ರಿ, ಮಂತ್ರಿಗಳಾದ್ರಿ, ಉಪಮುಖ್ಯಮಂತ್ರಿಗಳಾದ್ರಿ, ಪ್ರಧಾನಮಂತ್ರಿಗಳಾದ್ರಿ, ಈ ಶೂದ್ರ, ಈ ಕೊಳಕ ಅನ್ನುವ ಪದದಿಂದ ಮುಕ್ತಿ ಕೊಡಿಸ್ಬೇಕಲ್ವಾ ಅವ್ರಿಗೆಲ್ಲ? ಆ ಘನತೆಯ ಬದುಕನ್ನು ಕೊಡಿಸೋ ಅವಕಾಶ ಸಿಕ್ಕಿತ್ತಲ್ಲ, ಎಲ್ಲಿ ಮಾಡಿದ್ರಿ ನೀವೆಲ್ಲ? ನೀವು ಗುಲಾಮ್ಗಿರಿ ಮಾಡ್ಕೊಂಡು ಹೋದ್ರಲ್ಲ ಸ್ವಾಮಿ. ಅದಕ್ಕೆ ನಾನು ಹೇಳಿದ್ದು, ನಿಮ್ಮ ಪ್ರಾಥಮಿಕ ಹಂತದ ಬೆಳವಣಿಗೆಯಲ್ಲಿ ಇಲ್ಲದೆ ಇರೋ ಜ್ಯೋತಿಷಿಗಳು, ದೇವರು, ದಿಂಡ್ರು, ಇದೆಲ್ಲ ಮಂತ್ರ ತಂತ್ರ ಮಠ ಮಾಡೋರು ನಿಮ್ಗೆ ದುಡ್ಡು ಬಂದ ತಕ್ಷಣ ಬಂದ್ಬಿಡ್ತಾರಲ್ಲ ಯಾಕೆ? ನಿಮ್ದು ಎರಡೇ ಫೋಟೋಪ್ಪ ನಾನು ಕಾಣೋದು. ಒಂದು ಯಾವಾಗ ಊರು ಅನ್ಕೊಂಡು ಕೂತ್ಕೊಂಡಿರೋದು, ಇಲ್ಲಾಂದ್ರೆ ಹೋಗಿ ಅಂಗಿ ಬಿಚ್ಕೊಂಡು ಆ ಮಂತ್ರಾಲಯದಲ್ಲ ಮತ್ತೊಂದು ಕಡೆ ಕೂತಿರ್ತಾರೆ. ನೀವು ಯಾರ ಪರ ನಿಲ್ಬೇಕು? ಆ ಸೌಜನ್ಯ ತಾಯಿ ಬಂದ್ಬಿಟ್ಟು ಹಿಂಗ್ ನನ್ನ ಮಗಳಿಗೆ ಅನ್ಯಾಯ ಆಯ್ತು ಅಂತ ಹೇಳ್ಬಿಟ್ಟು ಏನೋ ಕೊನೆ ಪಕ್ಷ ನಮ್ಮ ನಮ್ಮ ಜಾತಿಯವನಂತ ಬಂದು ಕೇಳ್ತಾರೆ, ಕೊನೆ ಪಕ್ಷ ಏನೋ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ರೋಪಕ್ಕೆ ಕಳಿಸ್ತೀರ. ಅದೇ ಹೆಗಡೆ ಅವ್ರಿಗೆ ಹೇಳ್ತೀರ, 1000 ಜನ ಡಿ ಕೆ ನಿಮ್ ಜೊತೆ ಇರ್ತಾರೆ. ಒಬ್ಬ ನಾಯಕ ಆದನು, ಅದು ಸಾವಿರಾರು ವರ್ಷ ಶೂದ್ರ ಅನ್ಸ್ಕೊಂಡು ಬಂದಿದ್ದಂತವನು ಅಧಿಕಾರ ಸಿಕ್ತಾಗ ಯಾರ ಪರ ನಿಲ್ಕೋಬೇಕು? ಧ್ವನಿ ಇಲ್ದರ ಪರ ಧ್ವನಿ ಆಗ್ಬೇಕು ನೀವು, ಬಾಲೆಡ್ಡಿಯರ ಪರವಲ್ಲ. ಅದಕ್ಕೆ ಹೇಳಿದ್ರೆ ನಿಮ್ಗೆ ಸ್ಪಷ್ಟತೆ ಇಲ್ವಲ್ಲ.
ಏನಾಗಿದೆ? ಬರೀ ಜ್ಯೋತಿಷ್ಯಗಳು. ಅಯ್ಯೋ ಅಯ್ಯೋ. ನಾನು ಕೇಳೋದು, ಅವನು ಯಾವನ ಹಾಟಿನಗರದಲ್ಲಿ ಒಂದು ಥರ್ಡ್ ಕ್ಲಾಸ್ ಅವನು ಹೇಳ್ತಾನೆ, ಆ DK ನನ್ನ ಶಿಷ್ಯ ಹಿಂಗಾಗ್ತಾನೆ, ಇವತ್ತು ಸಲ ಮುಖ್ಯಮಂತ್ರಿ ಆಗ್ತಾನೆ, ನಾನು ಹೇಳಿದ್ದೀನಿ. ನೀನು ನಿನ್ನ ಆಯಿ ಬರ್ಸಿದ್ನ ಇವನು, ಇವನು ಬೆಳೆಸಿದ್ನ? ಎಂಥ ದಿಮಾಕ್ರಿ! ಲಕ್ಷಾಂತರ ಓಟ್ ಹಾಕಿ ಒಬ್ಬ ಜನಪ್ರತಿನಿಧಿಯನ್ನ ದಿಮಾಕಲ್ಲಿ ಮಾತಾಡೋದಿದೆಯಲ್ಲ, ಕೋಟಿಗಟ್ಟಲೆ ತಗೊಂಡು ಹೋಮ ಮಾಡೋದು. ನೀನೇ ಮಾಡಪ್ಪ ಜ್ಯೋತಿಷಿ, ನಿನ್ ಮಗನೂ ಅಲ್ವಾ? ತೇಜಸ್ವಿ ಸೂರ್ಯನ ಹತ್ರ ಹೋಗ್ಬಿಟ್ಟು ಅಂಬೋ ಅಂತ ಗಂಟೆ ಜಾಗಟೆ ಹೊಡ್ಕೊಂಡು ನಿಂತಿದ್ದ ಮತ್ತಲ್ಲಿ ನೀನ್ ಮಾಡು, ಯಾಕಾಗಲ್ವಾ? ನಿಮ್ಗೆಲ್ಲದಕ್ಕೂ ಪರಿಹಾರ ಇದೆಯಲ್ಲ. ಏನೋ ಒಂದು ಅಂತ ಪ್ರಬಲವಾದ ಹೋಮ ಮಾಡಿ ದೊಡ್ಡ ಲೀಡ್ರು, ಎಂಥ ಲೀಡ್ರ್ ಅಂದ್ರೆ ಶ್ರೀರಾಮಚಂದ್ರ 11 ವರ್ಷ 11,000 ವರ್ಷ ಅಧಿಕಾರ ಮಾಡಿದಂತೆ. ನೀನು ಅರ್ಧ ಒಂದು 6,000 ವರ್ಷನಾರ ಅಧಿಕಾರ ಮಾಡಂಗ್ ಮಾಡು. ಯಾಕೆ ನೀನು ಪಾಪ ಮಾಡಿದ್ಯಾ? ಅವ್ರ ತನ್ನ ಜನ್ಮ ಕೊಟ್ಟ ನೀನು ಪಾಪ ಮಾಡಿದ್ಯಾ? ನಿನ್ ಪಾಪಕ್ಕೂ ಒಂದು ಪರಿಹಾರ ಇದೆಯಲ್ಲ, ಮಾಡ್ಕೊಳ್ಳಿ. ಈಗ ಮಂತ್ರಿಯಾಗಿ ನೇನ್ ಆಗ್ತಾನೆ ಅಂತ ಬಂದಾಗ ನೀನು ಮುಖ್ಯಮಂತ್ರಿ ಆಗ್ತೀಯ ಆಗಲ್ಲ ಅಂತ ಹೇಳೋದು ದೊಡ್ಡದಲ್ಲ. ನೇನ್ ಮೋಡ ಕಟ್ಕೊಂಡ್ಬಿಟ್ಟು ನೇನ್ ಮಳೆ ಬರುತ್ತೆ ಅನ್ನುವಾಗ ಮಳೆ ಬರುತ್ತೆ ಅಂತ ಹೇಳೋದಲ್ಲ. ಅಷ್ಟು ಪವರ್ ಇದ್ದನ್ನು ಅಷ್ಟು ಪೂಜೆ ಮಾಡೋನು ನಿನ್ ಮಗನ್ ಮಾಡಪ್ಪ, ಎಲ್ರಿಗೂ ಅನ್ವಯಿಸುತ್ತದು. ರೇವಣ್ಣಂಗಿಂತ ಏನಾದರೂ ನಿಂಬೆಹಣ್ಣು, ರೇವಣ್ಣ ಎಲ್ಲಿ ನೋಡ್ರಿ ನಿಂಬೆ ಹಿಡ್ಕೊಂಡು ಮನೆಯಿಂದ ಹೊರಗಡೆ ಕಾಲಿಡಬೇಕು ಅಂದ್ರೆ, ಊಟ ಮಾಡ್ಬೇಕು ಅಂದ್ರೆ, ಸ್ನಾನ ಮಾಡ್ಬೇಕು ಅಂದ್ರೆ, ಕಕ್ಕ ಮಾಡ್ಬೇಕು ಅಂದ್ರೆ ಜ್ಯೋತಿಷಿ ಕೇಳ್ತಾರೆ. ಅವ್ರು ಹೇಳ್ದಲ್ಲೇ ಅದಕ್ಕೆ ಕಕ್ಕ ಬಂದ್ರೂ ಮಾಡಲ್ಲ, ಬರ್ದೋದ್ರೂ ಬಲವಂತ ಮಾಡ್ತಾರೆ. ಆದ್ರೆ ತಮ್ಮ ಕುಟುಂಬ ಏನಾಯ್ತು? ಇನ್ನೂ ಬುದ್ಧಿ ಕಲ್ತಿಲ್ಲ ನೀವು, ಯಾಕೆ ಉಳಿಸ್ಕೊಳಕ್ಕಾಗ್ಲಿಲ್ಲ? ಮನುಷ್ಯನ್ಗೆ ಬೇಕಾಗಿರೋದು ಒಂದು ಘನತೆಯ ಬದುಕು. ನಿಮ್ಗೆ ಅವಕಾಶ ಸಿಕ್ಕಿದಾಗ, ನಿಮ್ಗೆ ಅವಕಾಶ ಸಿಕ್ಕಿದೆಯಲ್ವಾ, ಆ ಘನತೆಯನ್ನ ಬದುಕು ವಿನಃ ಅದು ಬಿಟ್ಬಿಟ್ಟು ಇವನು ಯಾವನ ಕೂತ್ಕೊಂಡು ಆ ಜ್ಯೋತಿಷ್ಯ ಹೇಳ್ದ, ಈ ಜ್ಯೋತಿಷ್ಯ ಹೇಳ್ದ, ಇವನಿಂದ ಆಗೋಯ್ತು. ನಾನು ಪದೇ ಪದೇ ಕಾಡೋದಪ್ಪ. ನೀವು ಬೆಳೆಯುವಾಗ ಎಲ್ರಿ ಇದ್ದ ಯಾವನುವೆ, ಈಗ ಯಾಕ್ರಿ ಬರ್ತಾರ ಅವರೆಲ್ಲ? ಅವಾಗ ನಿಮ್ಗೆ ಕೈ ಹಿಡಿದು ಬೆಳೆಸ್ಬೇಕಾಯ್ತಲ್ವಾ? ಹಂಗ್ ಬೆಳೆಸೋ ಜ್ಯೋತಿಷಿಗಳು ಅವ್ರ ಮಕ್ಕಳನ್ನೇ ಉದ್ಧಾರ ಮಾಡ್ಬೋದು, ಅವ್ರನ್ನೇ ಮಂತ್ರಿಗಳು ಮುಖ್ಯಮಂತ್ರಿಗಳೆಲ್ಲ ಅಂತ ದೊಡ್ಡ ಹೋಮ, ಪವರ್ಫುಲ್ ಹೋಮ ಮಾಡ್ಬೋದಲ್ಲ. ಅದಕ್ಕೆ ನಿನ್ನ ಶೂದ್ರತನವು ನಿನ್ನ ತಲೆಯಲ್ಲಿ ತುಂಬಿ, ಅಯ್ಯೋ ಕೊಳಕ್ರ ಮೂರು ನೀವೆಲ್ಲ, ಮೂರು ಕಾಸಿನ ಬುದ್ಧಿ ಇಲ್ಲ, ಕೊಡಿ ದುಡ್ಡ ಅಂತ ಕಿತ್ಕೊಂಡು ಬದುಕ್ತಾ ಇರೋದು. DK ಅವರೇ, ಈಗಲೂ ಹೇಳ್ತೀನಿ, ಯಾರು ಒಂದ್ ಕಾಲದಲ್ಲಿ ನಿಮ್ಮನ್ನ ಸರಿ ತಪ್ಪುಗಳನ್ನ ಹೇಳಿ ಮುಲಾಜಿಲ್ದ ಮಾತಾಡ್ತಾರೋ ಅಂತರ್ನ ಹತ್ರ ತಗೊಳ್ಳಿ. ಇಂಥ ಹೆಡಬಿಡಂಗಿಗಳನ್ನ, ಸ್ವಾರ್ಥಿಗಳನ್ನ ದೂರ ಇಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಸಹ ನಮಸ್ಕಾರ.